ಹಲೋ ಎವ್ರಿ ನಾನು ಸುಜಾತಾ ವೆಲ್ಕಮ್ ಟು ಮೈ ಚಾನಲ್ ಇವತ್ತು ನಾನು ನಿಮ್ಮ ಜೊತೆ ಒಂದು ಸಾಂಬಾರ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ ಸೊ ಸಾಂಬಾರು ಅಂದರೆ ಊಟಕ್ಕೆ ಸಾಂಬಾರು ತುಂಬ ಇಂಪಾರ್ಟೆಂಟು ಸೊ ಸಾಂಬಾರು ಯಾ ಏನು ಅನ್ನೋದ್ರ ಮೇಲೆ ಊಟ ಎಷ್ಟು ತೊಗೊತೀವಿ ಅನ್ನೋದು ಡಿಸೈಡ್ ಆಗುತ್ತೆ ಇವತ್ತು ನಾನು ನಿಮ್ಮ ಜೊತೆ ಬಸ್ಸಾರ್ ಹೇಗೆ ಮಾಡೋದು ಅಂತ ಶೇರ್ ಮಾಡ್ಕೊಂತೀನಿ ಅಂದರೆ ನಾಟಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ ನೋಡೋಣ ಹೇಗೆ ಅಂತ ನಾನಿಲ್ಲಿ ಬಸ್ಸಾರ್ ಮಾಡೋದಕ್ಕೆ ಮೂರು ಕಟ್ಟು ಕಿರಿಕ್ಸಾಲೆ ಸೊಪ್ಪು ತಗೊಂಡಿದ್ದೀನಿ ಮತ್ತು ಒಂದು ಕಪ್ಪು ಕಾಳು ಮತ್ತು ಒಂದು ಕಾಲು ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ ಮತ್ತು ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ ಈಗ ಇದನ್ನೆಲ್ಲದನ್ನೂ ಬೇಯಿಸ್ಕೋಬೇಕು ಬೇಯಿಸ್ಕೊಳಕ್ ಮುಂಚೆ ಸೊಪ್ಪನ್ನು ಹೆಚ್ಕೊಳ್ಳೋಣ ನಾನಿಲ್ಲಿ ಕಿರುಕ್ಸಾಲೆ ಸೊಪ್ಪು ಯೂಸ್ ಮಾಡ್ತಿದ್ದೀನಿ ನೀವು ಕಿರುಕುಸಾಲೆ ಸೊಪ್ಪು ಬದಲಿಗೆ ದಂಟಿನ ಸೊಪ್ಪು ಕೂಡ ಯೂಸ್ ಮಾಡ್ಬೋದು ದಂಟುನು ತುಂಬ ಚೆನ್ನಾಗಾಗುತ್ತೆ ಅದರ್ವೈಸ್ ಸಬ್ಸಿಗೆ ಸೊಪ್ಪನ್ನು ಯೂಸ್ ಮಾಡ್ಬೋದು ಬಟ್ ಸಬ್ಸಿಗೆಕಿನ್ನ ಕಿರುಕಾಲೆ ದಂಟು ತುಂಬ ಚೆನ್ನಾಗಿ ಆಗುತ್ತೆ ಇನ್ನು ಸಣ್ಣಗೆ ಹೆಚ್ಕೊಳ್ಳೋಣ ಹೆಚ್ಕೊಂಬಿಟ್ಟು ಹೆಚ್ಚಿದ್ದಾಯ್ತು ಈಗ ಇದನ್ನು ಒಂದು ಪಾತ್ರೆಗೆ ಹಾಕೋಣ ಈಗ ಅಂದರೆ ಬೇಕಿಡೋಣ ಸೊ ಕುಕ್ಕರಲ್ಲಿ ಹಾಕ್ತಿದ್ದೀನಿ ನಾನು ಹೆಚ್ಚಿರೋ ಸೊಪ್ಪು ತುಂಬ ಫ್ರೆಶ್ ಆಗಿದೆ ಸೊಪ್ಪು ಮಾತ್ರ ನೀವು ಬೇಕಂದರೆ ಸೊಪ್ಪನ್ನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು ನಾನು ಇಲ್ಲಿ ತೊಗೊಂಡಿರೋದು ಮೂರು ಕಟ್ಟು ಬಟ್ ನಾಲ್ಕು ಕಟ್ಟು ಕೂಡ ಯೂಸ್ ಮಾಡ್ಬೋದು ಮತ್ತು ಅಳ್ಸೊಂಡೆಕಾಳು ಹಾಕ್ಕೊತಿದ್ದೀನಿ ಕಾಳು ಒಣಗಿರೋ ಅಳ್ಸಂಡೆಕಾಳು ಬಿಟ್ಟು ಹಾಕ್ತಿದ್ದೀನಿ ಅಷ್ಟೇ ನೆನೆಸಿರೋದೇನು ನೆನೆಸಿಲ್ಲ ಇದನ್ನ ಮತ್ತು ಇದಕ್ಕೆ ಸ್ವಲ್ಪ ಅದನ್ನು ಕೂಡ ತೊಳೆದು ಆ್ಯಡ್ ಮಾಡ್ತಿದ್ದೀನಿ ತೊಗರಿಬೇಡ ಹಾಕಿದ್ರೆ ಹಾಕ್ಬೋದು ಇಲ್ದಿರ ಪರವಾಗಿಲ್ಲ ಸ್ಕಿಪ್ಪು ಮಾಡ್ಬೋದು ನಾನು ಚೆನ್ನಾಗಿ ಹೊಂದ್ಕೊಳತ್ತೆ ಅನ್ನೋ ಲೆಕ್ತರಿ ತೊಗರಿಬಿಡನ ಆ್ಯಡ್ ಮಾಡ್ಕೊತೀನಿ ಅಳ್ಸುಂಡೆ ಕಾಳು ಬದಲಿಗೆ ಬೇಕಾದ್ರೆ ನೀವು ಹೆಸ್ರು ಕಾಳು ಕೂಡ ಯೂಸ್ ಮಾಡ್ಕೋಬೋದು ಅದನ್ನು ಚೆನ್ನಾಗಾಗುತ್ತೆ ಮತ್ತು ಹಸಿ ಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ ಇಲ್ಲಿ ಹಸಿ ಮೆಣ್ಸಿನ್ಕಾಯಿ ಒಂದು ಹತ್ತು ಹಾಕಿದ್ದೀನಿ ನೀವು ನೋಡಿ ಖಾರ ಎಷ್ಟು ಬೇಕಷ್ಟು ನೋಡಿ ಹಾಕೊಳ್ಳಿ ಖಾರ ನಾವು ಜಾಸ್ತಿ ತಿನ್ನೋದ್ರಿಂದ ಅಷ್ಟು ಹಾಕ್ಕೊತಿದ್ದೀನಿ ಇಲ್ಲ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನಾನು ಮತ್ತು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು ಕೂಡ ಸೇರಿಸಿದ್ದೀನಿ ಸೇರಿಸ್ಬಿಟ್ಟು ಮತ್ತೆ ಒಂದೆರಡು ಅಷ್ಟು ನೀರು ಅಂದರೆ ಅದು ಮುಳುಗೋಷ್ಟು ನೀರು ಹಾಕ್ಕೊಳ್ಳೋಣ ಈಗ ನೀರು ಹಾಕೊಂಡು ಬೇಯ್ಕೊಣ್ಣ ಉಪ್ಪು ಕೂಡ ಅಷ್ಟೇ ಈಗ ಇಲ್ಲಿ ಒಂದು ಸ್ವಲ್ಪ ಹಾಕಿದ್ದೀನಿ ನಾನು ಸುಮಾರು ಸಾರು ಮಾಡಬೇಕಾದ್ರೆ ಕಮ್ಮಿ ಜಾಸ್ತಿ ಆದರೆ ಅಡಿಷನ್ ಮಾಡ್ಕೋಬೋದು ಸೊ ಕಾಳು ಹಿಡಿಯೋಷ್ಟು ಉಪ್ಪು ಹಾಕೋರು ಸಾಕಿಲ್ಲಿ ನೋಡಿ ಮುಳುಗೋ ಅಷ್ಟು ಹಾಕಿದ್ದೀನಿ ಯಾಕೆಂದರೆ ಸೊಪ್ಪೆಲ್ಲ ಬೆಂದು ಇಷ್ಟೇ ಕಮ್ಮಿಯಾಗಿ ಹೋಗುತ್ತೆ ಸಾಕಾಗುತ್ತೆ ನೀರು ಈಗ ಇದನ್ನು ಎರಡು ವಿಜಲು ಬರೋವರೆಗೂ ಯಾಕೆಂದರೆ ಏಕೆಂದ್ರೆ ಕಾಳು ಒಣಗಿರೋದ್ರಿಂದ ಬೇರೆ ಲೇಟ್ ಆಗುತ್ತೆ ಅದಕ್ಕೆ ಈಗ ಸಾರಿಗೆ ಖಾರ ರುಬ್ಬಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಇಲ್ಲಿ ನಾನು ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಬೆಳ್ಳುಳ್ಳಿ ಬಿಡಿಸಿಟ್ಟಿದ್ದೀನಿ ಮತ್ತು ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಎರಡರಲ್ಲಿ ಒಂದೂವರೆ ಇಲ್ಲಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ ಮತ್ತು ಇನ್ನು ಅರ್ಧ ಈರುಳ್ಳಿ ಮತ್ತು ಒಗ್ಗರಣೆ ಸೇರಿಸ್ಕೊಂತೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಪ್ಪು ತೆಂಗಿನ ತುರಿ ಒನ್ ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಮತ್ತೊಂದಿಷ್ಟು ಒಂದಿಷ್ಟು ಹುಣ್ಸೆ ಹಣ್ಣು ತೊಗೊಂಡಿದ್ದೀನಿ ಈಗ ಬನ್ನಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ ಸೊ ನೋಡಿ ಇಲ್ಲಿ ಒಂದೂವರೆ ಈರುಳ್ಳಿನ ಸ್ಲೈಸ್ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಫ್ರೈ ಮಾಡೋಕೆ ಹಾಕ್ತಿದ್ದೀನಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅದ್ರ ಜೊತೆಗೆ ಬೇಕು ಬೆಳ್ಳುಳ್ಳಿನೂ ಹಾಕೋಣಾಗೆ ಎರಡು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಬಿಡಿಸಿಟ್ಟಿದ್ದೀನಿ ಅದನ್ನು ಕೂಡ ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನ ಒಂದು ಗೌರ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಒನ್ ಟೀ ಸ್ಪೂನಷ್ಟು ಜೀರಿಗೆನೂ ಸೇರಿಸ್ಕೊಳೋಣ ಮತ್ತು ಇದಕ್ಕೆ ಬೇಕಂದರೆ ಒಂದು ಹತ್ತು ಕಾಳಷ್ಟು ಮೆಣಸು ಕಾಳನ್ನು ಹಾಕೋಬೋದು ಸೊ ಒಂದು ಹತ್ತು ಕಾಳು ಹಾಕ್ಕೊಂತಿದ್ದೀನಿ ಅದು ಆಪ್ಷನ್ ನಿಮ್ಗೆ ಬೇಕಂದ್ರೆ ಹಾಕಿ ಇಲ್ಲಂದರೆ ಸ್ಕಿಪ್ ಮಾಡಿ ಸೊ ಹಾಕ್ಕೊಂಡು ಎಲ್ಲದನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ನೋಡಿ ಇದು ಚೆನ್ನಾಗಿ ಬ್ರೌನ್ ಆಗಿದೆ ಈಗ ಫ್ರೈ ಆಗಿದೆ ಸೊ ಇದನ್ನು ಆಫ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಇದ್ರೊಳಗೆ ಈಗ ಕೊತ್ತಂಬರಿ ಸೊಪ್ಪು ಸಾಂಬಾರು ಪುಡಿ ಹುಣ್ಸೆಹಣ್ಣು ಹುಣಸೆಹಣ್ಣು ಒಂದು ಚಿಕ್ಕ ಅಂದರೆ ಒಂದು ಮೀಡಿಯಮ್ ಸೈಜ್ ನಿಂಬೆಣಗಾ ಗಾತ್ರದಷ್ಟು ತೊಗೊಂಡಿದ್ದೀನಿ ತೊಳೆದಿಟ್ಟಿದ್ದೀನಿ ಅದನ್ನು ಹಾಕ್ತೆ ಮತ್ತು ಒಂದು ಅರ್ಧ ಕಪ್ಪು ತೆಂಗಿನ ತುರಿ ಅದನ್ನ ಹಾಕಿ ಇಟ್ಕೊಳೋಣ ಅದು ಹಾರ್ಕೊಳ್ಳಿ ಆದಮೇಲೆ ಮಿಕ್ಸಿ ಮಾಡ್ಕೊಣ ಈಗ ಈಗ ಈ ಖಾರದ ಜೊತೆಗೆ ಬೆಂದಿರೋ ಕಾಳು ಕೂಡ ಸೇರಿಸ್ಬೇಕು ನೋಡಿ ಕಾಳು ಚೆನ್ನಾಗಿ ಬೆಂದಿದೆ ಸೊ ಬೆಂದಿರೋ ಕಾಳನ್ನೂ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ಳೋಣ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಸೇರಿಸ್ಕೊಳೋಣ ನೋಡಿ ಸೊಪ್ಪು ಕಾಳು ಎರಡು ಮಿಕ್ಸಲ್ಲೇ ಹಾಕೊತಿದ್ದೀನಿ ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕೊಳ್ಳೋಣ ಅಂದರೆ ತಿಕ್ನೆಸ್ ಜಾಸ್ತಿ ಆಗುತ್ತೆ ಎರಡು ಸ್ಪೂನ್ ಹಾಕಿದ್ರೆ ಸ್ವಲ್ಪ ತಿಕ್ನೆಸ್ ಕಮ್ಮಿ ಆಗುತ್ತೆ ಅಷ್ಟೆ ಮತ್ತು ಬೆಂದಿರೋ ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಅದರೊಳಗೆ ಸೊಪ್ಪೊಳಗೆ ಬೇಯಿಸ್ಕೊಂಡಿದ್ದೆ ಸೊ ಅದನ್ನು ಕೂಡ ಎತ್ಕೊಂಡು ಅದನ್ನು ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಳ ಆಯ್ತಾ ನುಣ್ಣಗೆ ಇರಬೇಕು ನೋಡಿ ನುಣ್ಣಗೆ ಚೆನ್ನಾಗಿ ರುಬ್ಬಿದ್ದೀನಿ ಇದನ್ನು ಈಗ ಇದನ್ನು ಕಾಳನ್ನ ಬಸ್ಕೊಳ್ಳೋಣ ಈಗ ನೀರನ್ನ ಸಪ್ರೇಟ್ ಮಾಡ್ಕೊಳ್ಳೋಣ ಸ್ಟ್ರೈನರ್ಗೆ ಹಾಕ್ಕೊಂಡು ಕಾಳು ಚೆನ್ನಾಗಿ ಬೆಂದಿದೆ ಸೊಪ್ಪು ಸೊಪ್ಪು ಚೆನ್ನಾಗೆ ಬೆಂದೋಗ್ಬಿಟ್ಟಿದೆ ಅಂದರೆ ಬೇಗ ಬೇಯುತ್ತೆ ಬಟ್ ಕಾಳು ಬೇಯೋದಕ್ಕೋಸ್ಕರ ಸ್ವಲ್ಪ ಲೇಟು ಅಂದರೆ ಒಂದೆರಡು ವಿಷಲ್ ಕೂಗಿಸ್ಕೊಂಡಿತ್ತು ಹಾಗಾಗಿ ಎರಡು ಎರಡು ಚೆನ್ನಾಗೆ ಬೆಂದಿದೆ ಈಗ ಒಗ್ಗರಣೆ ಹಾಕೋಣ ಸಾರಿಗೆ ನೋಡಿ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಒಂದು ಎರಡು ಬೆಳ್ಳುಳ್ಳಿನ ಜಜ್ಬಿಟ್ಟು ಹಾಕಿದ್ದೀನಿ ಒಗ್ಗರಣೆಗೆ ಜೀರಿಗೆ ಕೂಡ ಸೇರಿಸ್ಬೋದು ಇಲ್ಲಿ ನಾನೇನು ಸೇರ್ತಿಲ್ಲ ಯಾಕೆಂದರೆ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ ಒಂದೆರಡು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತೀನಿ ಇದಾದ ಮೇಲೆ ರುಬ್ಬಿರೋ ಖಾರ ಸೇರಿಸೋಣ ರುಬ್ಬಿರ್ತೀವಲ್ಲ ಆ ಖಾರನ ಒಗ್ಗರಣೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ ಒಗ್ಗರಣೆಲಿ ಮಾಗದ್ರೆ ಅದು ಟೇಸ್ಟ್ ಚೆನ್ನಾಗಾಗುತ್ತೆ ಸೊ ಹಾಗಾಗಿ ಒಗ್ಗರಣೆಲಿ ಒಂದು ಐದು ನಿಮಿಷ ಮಾಗಿಸಿ ಆಮೇಲೆ ಅದು ನೀರು ಸೇರಿಸ್ಕೊತೀನಿ ಅಂದರೆ ಬೇಯಿಸಿರ್ತೀವಲ್ಲ ನೀರು ಅದು ಸೊ ಮಿಕ್ಸಿಲ್ ಇದ್ದಿದ್ನ ತೊಳೆದ್ಬಿಟ್ಟು ನೀರು ಹಾಕಿ ಹಾಕ್ಕೊಂಡಿದ್ದೀನಿ ಅಷ್ಟೇಗೆ ನಾನು ಇದೊಂದು ಕುದಿ ಬಂದಮೇಲೆ ಇದಕ್ಕೆ ನಾನು ನೀರು ಸೇರಿಸ್ಕೊತೀನಿ ಸೊಪ್ಪು ಬೆಂದಿರೋ ನೀರು ಸೊಪ್ಪು ಕಡು ಬೆಂದಿರೋ ನೀರು ಅದು ಇಟ್ಟಿದ್ದೀನಲ್ಲ ಸೊ ಅದನ್ನು ಸೇರಿಸ್ಕೊಂತೀನಿ ಬನ್ನಿ ನೀರು ಈಗ ನೋಡಿ ಈ ನೀರು ಕಮ್ಮಿ ಜಾಸ್ತಿ ಆಯಿತು ಅಂದರೆ ಅಂದರೆ ಬೇಕಿದ್ರೆ ಜಾಸ್ತಿ ಆಗುತ್ತೆ ಅಂತ ಅನ್ಸಿದ್ರೆ ನೀವು ಬೇಕಿರೋದು ಸ್ವಲ್ಪ ಉಳಿಸ್ಬೋದು ಅದನ್ನು ಇಲ್ಲ ಕಮ್ಮಿ ಆಗುತ್ತೆ ಅಂದರೆ ಮತ್ತೆ ಅಡಿಷನಲ್ ನೀರು ಸೇರಿಸ್ಕೋಬೋದು ಇದಕ್ಕೆ ಒಂದು ಸ್ವಲ್ಪ ತಿಕ್ಕಾಗೇ ಇದೆ ನನ್ನ ಸಾರಿಗೆ ಇದಕ್ಕಿನ್ನ ಸ್ವಲ್ಪ ನೀರು ಹಾಕೊತೀನಿ ನಾನು ನೋಡಿ ಎಲ್ಲ ಹಾಕಾದ್ಮೇಲೆ ಉಪ್ಪು ಸ್ವಲ್ಪ ಸೇರಿಸ್ಕೊಂತೀನಿ ಈಗ ನಾನು ಉಪ್ಪು ಆಲ್ರೆಡಿ ಹಾಕಿದ್ನಲ್ಲ ಸೊಪ್ಪು ಬೇಯಬೇಕಾದ್ರೆ ಸೊ ಹಾಗಾಗಿ ಈಗ ಒಂದು ಸ್ವಲ್ಪ ಅಷ್ಟೇ ಸ್ವಲ್ಪ ಟೇಸ್ಟ್ ಕಮ್ಮಿ ಆಗಿದೆ ಅಂದರೆ ನೀರೆಲ್ಲ ಸೇರಿಸಿರ್ತೀನಲ್ಲ ಹಾಗೆ ಸ್ವಲ್ಪ ಕಮ್ಮಿ ಆಗಿರುತ್ತೆ ಅದಷ್ಟು ಸೇರಿಸ್ಕೊಂಡೆ ಅಷ್ಟೆ ಇದನ್ನು ಚೆನ್ನಾಗಿ ಕುದಿಸ್ಬೇಕೀಗ ಇದು ಕುದೀಲಿ ಇದನ್ನ ಸೈಡಲ್ಲಿ ಇಟ್ಬಿಟ್ಟು ಈಗ ಕಾಳಿಗೆ ಒಗ್ಗರಣೆ ಹಾಕೋಣ ಬನ್ನಿರಿ ಈಗ ಸೊಪ್ಪು ಇಂದು ಕಾಳಿದೆಯಲ್ಲ ಆ ಕಾಳಿಗೆ ಒಗ್ಗರಣೆ ಹಾಕೋಬೇಕು ಆ ಕಾಳಿಗೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂಚೂರು ಸಾಸಿವೆ ಹಾಕಿ ಕರ್ಬೇವಿನ ಸೊಪ್ಪು ಹಾಕಿ ಮತ್ತು ಒಣ ಮೆಣಸಿನ್ಕಾಯಿನೇ ಮುರ್ದ್ಬಿಟ್ಟು ಹಾಕ್ತಿದ್ದೀನಿ ಇಲ್ಲಿ ಖಾರಕ್ಕೆ ಒಂದು ಮೂರಿಂದ ನಾಲ್ಕು ಒಣ ಮೆಣ್ಸಿನ್ ತಗೊಂಡಿದ್ದೀನಿ ತೊಗೊಂಡಿದ್ದೀನಿ ಅದನ್ನು ಹಾಕಿ ಅದ್ರ ಜೊತೆ ಈರುಳ್ಳಿ ಒಂದು ಅರ್ಧ ಈರುಳ್ಳಿಯಲ್ಲಿ ಮಿಗ್ಸ್ಕೊಂಡಿದ್ನಲ್ಲ ಎರಡು ಈರುಳ್ಳಿನಲ್ಲಿ ಅದು ಅರ್ಧ ಈರುಳ್ಳಿ ಹಾಕಿದ್ದೀನಿ ಅಷ್ಟೇ ಇಲ್ಲಿ ನೀವು ಬೇಕಂದ್ರೆ ಇನ್ನು ಸ್ವಲ್ಪ ಜಾಸ್ತಿನೂ ಹಾಕೋಬೋದು ಈರುಳ್ಳಿನ ಮತ್ತು ಕಾಳು ಬೆಂದಿರೋ ಕಾಳನ್ನ ಅದನ್ನು ಚೆನ್ನಾಗಿ ನೀರು ತೆಗ್ದು ಇಟ್ಟಿದ್ದೀನಿ ನಾನು ಒಂದು ಸ್ವಲ್ಪ ಅಂದರೆ ಪ್ರೆಸ್ ಮಾಡಿ ಮಾಡಿನೇ ನೀರು ತೆಗೆದುಬಿಟ್ಟು ಅಂದರೆ ಕಾಳನ್ನ ಮಾತ್ರ ತಗೊಂಡಿದ್ದೀನಿ ಈ ಕಾಳನ್ನ ಚೆನ್ನಾಗಿ ಮಿಕ್ಸ್ ಅಷ್ಟೇ ಇದೆ ಬೇಯೋದೇನು ಬೇಡ ಚೆನ್ನಾಗಿ ಬಂದಿದೆ ಇದು ಜಸ್ಟ್ ಮಿಕ್ಸ್ ಅಷ್ಟೇ ಮತ್ತು ಉಪ್ಪು ಅಷ್ಟೇ ನಿಮ್ಗೆ ಅಂದರೆ ತಿಂದು ನೋಡಿ ಉಪ್ಪು ಬೇಕು ಅಂದರೆ ಅಡಿಷನ್ ಮಾಡಿಕೊಳ್ಳಿ ಈ ನನಗೆ ಈ ಕಾಳಿಗೇನು ಬೇಕಿಲ್ಲ ಇವತ್ತು ಸೊ ಹಾಗಾಗಿ ನಾನು ಉಪ್ಪೇನು ಸೇರಿಸ್ತಿಲ್ಲ ಮತ್ತು ತೆಂಗಿನ ತುರಿ ಒಂದು ಕಾಲು ಕಪ್ಪಷ್ಟು ತೆಂಗಿನ ತುರಿನೂ ಹಾಕೊಳ್ಳೋಣ ಅದು ಇದು ಒಂಥರ ಪಲ್ಯ ಥರನೇ ಆಗುತ್ತೆ ತುಂಬ ಚೆನ್ನಾಗಿರುತ್ತೆ ಕಾಳು ಒಗ್ಗರಣೆ ಆಗಿ ರೆಡಿಯಾಗಿದೆ ಸೊ ಇದನ್ನು ಇಲ್ಲಿ ಕ್ಲೋಸ್ ಮಾಡಿ ಎತ್ತಿಡೋಣ ಸಾರು ನೋಡೋಣ ಬನ್ನಿ ನೋಡಿ ಸಾರು ಕುದೀತಾ ಇದೆ ಚೆನ್ನಾಗಿ ಬಸ್ಸಾರು ರೆಡಿ ಇದೆ ಕಾಳು ರೆಡಿ ಇದೆ ಮುದ್ದೊಂದು ಮಾಡ್ಕೋಬೇಕು ಮಾಡ್ಕೊತೀನಿ ಬಸ್ಸಾರಿಗೆ ಮುದ್ದೆ ತುಂಬ ಚೆನ್ನಾಗಿರುತ್ತೆ ಬಸ್ಸಾರು ಒಂದು ಸತಿ ಅಂದರೆ ರೂಢಿಯಾಗಿಬಿಟ್ರೆ ವೀಕ್ಲಿ ಒನ್ಸ್ ಬೇಕೇ ಬೇಕು ಅನಿಸುತ್ತೆ ಮತ್ತು ನೆಕ್ಸ್ಟ್ ಡೇನೂ ಇಟ್ಕೊಂಡು ತಿನ್ಕೋಬೋದು ಇದನ್ನು ತುಂಬ ಟೇಸ್ಟ್ ಆಗಿರುತ್ತೆ ನೆಕ್ಸ್ಟ್ ಡೇಗೂ ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಖಂಡಿತ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ನೋಡಿ ಬಸ್ಸಾರು ಮುದ್ದೆ ಕಾಳು ನಿಮ್ಮ ಜೊತೆಗೆ ನಿಂಬೆಹಣ್ಣು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಇದು ಅಡಿಷನಾಗಿ ಹಸಿಮೆಣ್ಸಿನ್ಕಾಯಿ ಮತ್ತು ನಿಂಬೆಹಣ್ಣು ಸೇರಿಸ್ಕೊಂಡು ತಿಂದರೆ ಇನ್ನೂ ಟೇಸ್ಟಾಗಿರುತ್ತೆ ಓಕೆ ಯು ಇನ್ ದಿ ನೆಕ್ಸ್ಟ್ ವೀಡಿಯೋ ವಿತ್ ಅನ್ನದ ರೆಸಿಪಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಬಾಯ್ ಟೇಕ್ ಕೇರ್